ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ವಿಜ್ಞಾನ ಭಾಗ ಒಂದು ಅಧ್ಯಾಯ ಐದು ಸಸ್ಯಗಳನ್ನು ತಿಳಿಯುವುದು ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಸರಿಪಡಿಸಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಎ, ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಕಾಂಡ ಹೀರುತ್ತದೆ. ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಕಾಂಡ ಹೀರುತ್ತದೆ. ಇದು ಸರಿಯಾದ ಹೇಳಿಕೆಯ? ಇಲ್ಲ, ಕಾಂಡ ಹೀರುವುದಿಲ್ಲ. ಸರಿಯಾದ ಹೇಳಿಕೆ ಏನಂದ್ರೆ ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಬೇರು ಹೀರುತ್ತದೆ. ಎಸ್, ಇದು ಸಸ್ಯ. ಈ ಸಸ್ಯದಲ್ಲಿರುವಂಥ ಬೇರು ನೀರು ಮತ್ತು ಖನಿಜಗಳನ್ನು ಹೀರುತ್ತದೆ. ಬಿ, ಎಲೆಗಳು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುತ್ತವೆ. ಬೇರುಗಳು ಎಲೆಗಳು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುವುದಿಲ್ಲ. ಇಲ್ಲಿ ಸರಿಯಾದ ಹೇಳಿಕೆ ಏನಂದರೆ ಬೇರುಗಳು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುತ್ತವೆ. ಬೇರುಗಳು ಎಲೆಗಳಿಗೆ ನೀರನ್ನು ಸಾಗಿಸುತ್ತವೆ. ತಪ್ಪಾದ ಹೇಳಿಕೆ ಇದು. ಇದಕ್ಕೆ ಸರಿಯಾಗಿರುವಂಥ ಹೇಳಿಕೆ ಏನಂತಂದ್ರೆ ಕಾಂಡವು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ಇದು ಒಂದು ಎಲೆ ಅಂತಂದರೆ ಇದು ಕಾಂಡ. ಈ ಕಾಂಡ ಏನು ಮಾಡ್ತೈತೆ ಅಂದರೆ ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ಡಿ, ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಯಾವಾಗಲೂ ಸಮ. ಸರಿಯಾಗಿ ಇದು ತಪ್ಪಾಗಿದೆ ಹೇಳಿಕೆ. ಇದಕ್ಕೆ ಸರಿಯಾಗಿರುವಂಥ ಹೇಳಿಕೆ ಏನಂದ್ರೆ ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಯಾವಾಗಲೂ ಸಮ ಇರುವುದಿಲ್ಲ. ಎಸ್, ಇದು ಒಂದು ಗುಲಾಬಿ ಹೂವಿನ ಗಿಡವನ್ನು ತೊಂದ್ರೆ ಇಲ್ಲಿ ಮಾರ್ಕ್ ಮಾಡಿದ್ದು ಪುಷ್ಪ ದಳಗಳು, ಇದು ಪುಷ್ಪಪತ್ರ. ಎಸ್, ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳು ಯಾವಾಗಲೂ ಸಮ ಇರುವುದಿಲ್ಲ. ಈ ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸಹ ಒಟ್ಟಿಗೆ ಸೇರಿರುತ್ತವೆ. ಇದಕ್ಕೆ ಸರಿಯಾಗಿರುವಂಥ ಹೇಳಿಕೆ ಏನಂತಂದ್ರೆ ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸಹ ಒಟ್ಟಿಗೆ ಸೇರಿರಬಹುದು ಅಥವಾ ಸೇರದಿರಬಹುದು. ಎಸ್, ಸೇರಿರಬಹುದು ಅಥವಾ ಸೇರದಿರಬಹುದು. ಅದು ಏನಂತಂದ್ರೆ ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ ಸೇರಿರಬಹುದು ಅಥವಾ ಸೇರದಿರಬಹುದು. ಇದಕ್ಕೆ ಸರಿಯಾದ ಹೇಳಿಕೆ.
ಒಂದು ಹೂವಿನಲ್ಲಿ ಪುಷ್ಪದಳಗಳು ಒಟ್ಟಿಗೆ ಸೇರಿದ್ದರೆ ಆಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿಕೊಂಡಿರುತ್ತದೆ. ನೋಡ್ರಿ, ಇದಕ್ಕೆ ಸರಿಯಾಗಿರುವಂಥ ಹೇಳಿಕೆ ಏನಂದ್ರೆ, ಒಂದು ಹೂವಿನಲ್ಲಿ ಪುಷ್ಪದಳಗಳು ಎಸ್ ಪುಷ್ಪದಳಗಳು ಒಟ್ಟಿಗೆ ಸೇರಿದ್ದರೆ ಆಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿಕೊಂಡಿರಬಹುದು ಅಥವಾ ಸೇರಿಕೊಂಡಿರದೇ ಇರಬಹುದು. ಹೌದಾ? ಐದರ್ ಆರ್ ಪೊಸಿಷನ್ ಅಂದ್ರೆ ಆ ಶಲಾಕೆಯು ಪುಷ್ಪದಳಕ್ಕೆ ಸೇರಿಕೊಂಡಿರ್ಬೋದು ಅಥವಾ ಸೇರಿಕೊಂಡಿರದೇ ಇರ್ಬೋದು. ನೀವು ಅಧ್ಯಯನ ಮಾಡಿದಂತೆ ಒಂದು ಎಲೆ, ಒಂದು ತಾಯಿ ಬೇರು ಮತ್ತು ಒಂದು ಹೂವಿನ ಚಿತ್ರವನ್ನು ರಚಿಸಿ. ಒಂದು ಹೂವಿನ ಚಿತ್ರ ರಚಿಸ್ಬೇಕಂತಂದ್ರೆ ಪತ್ರಪಟಲ, ಅದರ ಭಾಗಗಳನ್ನು ಕೂಡ ಗುರುತಿಸಬೇಕು. ಇದು ಎಲೆ ತೊಟ್ಟು, ಕಾಂಡ, ಈ ರೀತಿ ಇರುವಂಥ ಬೇರುಗಳು ತಾಯಿ ಬೇರು. ಒಂದು ಹೂವನ್ನು ತೊಗೊಂಡ್ರೆ ಇದಕ್ಕೆ ಕೇಸರ ಶಲಾಕೆ, ಕೇಸರ ದಂಡ, ಇವು ಹೂವಿನ ಭಾಗಗಳು. ಪ್ರಶ್ನೆ ಮೂರು, ನಿಮ್ಮ ಮನೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಎತ್ತರವಾಗಿರುವ ಆದರೆ ದುರ್ಬಲ ಕಾಂಡವಿರುವ ಒಂದು ಸಸ್ಯವನ್ನು ಕಾಣಬಲ್ಲಿರಾ? ಅದರ ಹೆಸರು ಬರೆಯಿರಿ. ಇದನ್ನು ಯಾವ ಗುಂಪಿಗೆ ವರ್ಗೀಕರಿಸುವಿರಿ? ನಮ್ಮ ಮನೆ ಅಥವಾ ಅಕ್ಕಪಕ್ಕದಲ್ಲಿ ಎತ್ತರವಾಗಿರುವ ಆದರೆ ದುರ್ಬಲ ಕಾಂಡವಿರುವ ಸಸ್ಯಗಳನ್ನು ಕಾಣಬಹುದು. ಅವುಗಳ ಹೆಸರು ಏನಂದ್ರೆ ಸೌತೆಕಾಯಿ, ಹಾಗಲಕಾಯಿ, ಕುಂಬಳಕಾಯಿ. ಇವು ಏನಂದ್ರೆ ದುರ್ಬಲ ಕಾಂಡವಿರುವಂಥ ಸಸ್ಯಗಳು. ಇವುಗಳನ್ನು ಬಳ್ಳಿಗಳ ನೆಲಬಳ್ಳಿಗಳ ವರ್ಗಕ್ಕೆ ಸೇರಿಸಲಾಗುತ್ತದೆ. ಕುಂಬಳಕಾಯಿ. ಕಾಂಡದ ಕಾರ್ಯವೇನು? ಕಾಂಡವು ಎಲೆಗಳಿಗೆ ನೀರನ್ನು ಸಾಗಿಸ್ತೈತಿ, ಇದು ಮೊದಲನೇ ಕಾರ್ಯ. ಕಾಂಡಕ್ಕೆ ಸೇರಿಕೊಂಡಿರುವ ಎಲೆಗಳಿಗೆ ಮತ್ತು ಸಸ್ಯದ ಇತರ ಭಾಗಗಳ ನೀರು ಮತ್ತು ಖನಿಜಗಳನ್ನು ತಲುಪಿಸುವ ಕಾರ್ಯ ಯಾವುದಂದ್ರೆ ಕಾಂಡ ಮಾಡ್ತೈತಿ. ಹೌದಾ? ಕಾಂಡ ಇದ್ದದ್ದು ಸಸ್ಯದ ಇತರ ಭಾಗಗಳಿಗೆ, ಎಲೆ ಮತ್ತು ಇತರ ಭಾಗಗಳಿಗೆ ನೀರನ್ನು ಮತ್ತು ಖನಿಜಗಳನ್ನು ತಲುಪಿಸುತ್ತದೆ. ಇದು ಕಾಂಡದ ಪ್ರಮುಖ ಕಾರ್ಯ. ಇಲ್ಲಿ ಡಯಾಗ್ರಾಮ್ದಾಗ ತೋರ್ಸ್ಯಾರ ನೋಡ್ರಿ, ನೀರನ್ನು ಯಾವ ರೀತಿ ತಲುಪಿಸ್ತೈತಿ ಅಂದ್ರೆ ಮೇಲೇರುತ್ತದೆ ಮತ್ತು ಎಲೆಗಳು ಎಲೆಗಳನ್ನು ತಲುಪುತ್ತದೆ. ಎಸ್, ನೀರಿದ್ದದ್ದು ಕಾಂಡದಲ್ಲಿ ಮೇಲೇರುತ್ತದೆ ಮತ್ತು ಎಲೆಗಳನ್ನು ತಲುಪುತ್ತದೆ. ಪ್ರಶ್ನೆ ಐದು, ಈ ಕೆಳಗಿನ ಯಾವ ಎಲೆಗಳಲ್ಲಿ ಜಾಲಿಕಾ ರೂಪ ಶಿರಾವಿನ್ಯಾಸವಿದೆ? ಗೋಧಿ, ತುಳಸಿ, ಮೆಕ್ಕೆಜೋಳ, ಹುಲ್ಲು, ಕೊತ್ತಂಬರಿ, ಚೀನಾ ಗುಲಾಬಿ. ತುಳಸಿ, ಕೊತ್ತಂಬರಿ, ಚೀನಾ ಗುಲಾಬಿಗಳಲ್ಲಿ ಜಾಲಿಕಾ ರೂಪ ಶಿರಾವಿನ್ಯಾಸ ಇರ್ತೈತಿ. ಈ ಫಾರ್ ಎಕ್ಸಾಂಪಲ್ ಒಂದು ಆಲದ ಎಲೆಯನ್ನು ತೊಗೊಂಡ್ರೆ ನಾವು ಈ ರೀತಿ ಏನು ಟಿಸ್ಲೋಡಿದ್ರೆ ಇದಕ್ಕೆ ಸಿರೆಗಳು ಅಂತ ಹೇಳ್ತಾರೆ. ಇದು ಮಧ್ಯದಲ್ಲಿರುವಂಥದ್ದು ಮಧ್ಯ ಸಿರೆ ಅಂತ ಹೇಳಿ ಕರೀತಾರೆ. ಈ ರೀತಿ ಇರುವಂಥ ಒಂದು ವಿನ್ಯಾಸಕ್ಕೆ ಜಾಲಿಕಾ ರೂಪದ ವಿನ್ಯಾಸ ಅಂತ ಹೇಳಿ ಕರೀತಾರೆ. ಅದೇ ರೀತಿ ತುಳಸಿ, ಕೊತ್ತಂಬರಿ, ಚೀನ ಗುಲಾಬಿಗಳಲ್ಲಿರುವಂಥ ವಿನ್ಯಾಸ ಯಾವುದಂತಂದ್ರೆ ಜಾಲಿಕಾ ರೂಪದ ಶಿರಾ ವಿನ್ಯಾಸ. ಪ್ರಶ್ನೆ ಆರು, ಒಂದು ಸಸ್ಯಕ್ಕೆ ತಂತು ಬೇರುಗಳಿದ್ದರೆ ಅದರ ಎಲೆಗಳಲ್ಲಿ ಯಾವ ಬಗೆಯ ಶಿರಾವಿನ್ಯಾಸವಿರುತ್ತದೆ? ನೋಡ್ರಿ, ಒಂದು ಸಸ್ಯ ಅದಕ್ಕೆ ತಂತು ಬೇರುಗಳು ಅಂದರೆ ಒಂದು ಬೇರಿಗೆ ಹಲವಾರು ಬೇರುಗಳಿದ್ವು ಅಂತಂದರೆ ಅದಕ್ಕೆ ಏನಂತಾರೆ ಅಂದ್ರೆ ತಂತು ಬೇರುಗಳು. ಅದರ ಎಲೆಗಳಲ್ಲಿ ಎಂಥ ವಿನ್ಯಾಸ ಇರ್ತೈತಿ? ಸಮಾನಾಂತರ ಶಿರಾ ವಿನ್ಯಾಸವಿರ್ತೈತಿ. ತಂತು ಬೇರುಗಳು, ಒಂದು ಸಸ್ಯಕ್ಕೆ ತಂತು ಬೇರುಗಳಿದ್ದರೆ ಅಂದ್ರೆ ಅವುಗಳಿಗೆ ಸಮಾನಾಂತರ ಶಿರಾವಿನ್ಯಾಸ ಇರ್ತೈತಿ. ಒಂದು ಸಸ್ಯದ ಎಲೆಗಳಲ್ಲಿ ಜಾಲಿಕಾ ರೂಪ ಶಿರಾವಿನ್ಯಾಸವಿದ್ದರೆ ಅದರಲ್ಲಿ ಯಾವ ಬಗೆಯ ಬೇರು ಇರ್ತಾವೆ ಅಂತ ಕೇಳಿದ್ರೆ ನೋಡ್ರಿ, ಒಂದು ಸಸ್ಯದ ಎಲೆಗಳಲ್ಲಿ ಜಾಲಿಕ ರೂಪದ ವಿನ್ಯಾಸವಿದ್ದರೆ ಅದರಲ್ಲಿ ತಾಯಿ ಬೇರುಗಳಿರ್ತವೆ. ಎಸ್, ಈ ರೀತಿ ಇದ್ದರೆ ಇದು ತಾಯಿ ಬೇರು. ಜಾಲಿಕ ರೂಪ ಅಂತಂದ್ರೆ ಮಧ್ಯ ಸಿರೆ ಇರ್ತೈತಿ, ಇಲ್ಲಿ ಸಿರೆಗಳು ಇರ್ತಾವೆ. ಹೌದಾ? ಒಂದೇನು ಅರ್ಥ ಮಾಡ್ಕೊಂಡಿರ್ಬೇಕಂದ್ರೆ ಸಸ್ಯದ ಎಲೆಗಳಲ್ಲಿ ತಂತು ಬೇರುಗಳಿದ್ದರೆ ಅದು ಸಮಾನಾಂತರ ರೂಪ ವಿ ಶಿರವಿನ್ಯಾಸವನ್ನು ಹೊಂದಿರ್ತೈತಿ. ಅದೇ ರೀತಿ ತಾಯಿ ಬೇರಿತ್ತಂದ್ರೆ ಜಾಲಿಕ ರೂಪ ಶಿರವಿನ್ಯಾಸವನ್ನು ಹೊಂದಿರ್ತೈತಿ. ಇದನ್ನು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ಬೇಕು. ಕಾಗದದ ಹಾಳೆಯ ಮೇಲೆ ಮೇಲಿರುವ ಎಲೆ ಅಚ್ಚನ್ನು ನೋಡಿ ಅದರ ಸಸ್ಯದಲ್ಲಿ ತಾಯಿ ಬೇರು ಇದೆಯೇ ಅಥವಾ ತಂತು ಬೇರು ಇದೆಯೇ ಎಂದು ಕಂಡುಹಿಡಿಯಲು ನಿಮಗೆ ಸಾಧ್ಯವೇ? ಸಾಧ್ಯ ಆಗುತ್ತದೆ. ಹೆಂಗಂತಂದ್ರೆ ಎಲೆಗಳಲ್ಲಿ ಸಮಾನಾಂತರ ಶಿರಾವಿನ್ಯಾಸವಿದ್ದರೆ ತಂತು ಬೇರುಗಳಿರ್ತವೆ. ಅದೇ ರೀತಿ ಎಲೆಗಳಲ್ಲಿ ಜಾಲಿಕ ರೂಪ ವಿನ್ಯಾಸವಿದ್ದಾಗ ತಾಯಿ ಬೇರುಗಳು ಇರ್ತವೆ. ಹೌದಾ? ಇಲ್ಲಿ ಕೊಟ್ಟರೆ ನೋಡ್ರಿ ಡಯಾಗ್ರಾಮ್ದು. ಈ ರೀತಿ ಇದ್ದರೆ ಇದು ಸಮಾನಾಂತರ. ಅದೇ ರೀತಿ ಆಲದ ಮರದ ಒಂದು ಎಲೆ ಅಂತಂದರೆ ಇದು ಜಾಲಿಕ ರೂಪದ ಶಿರಾವಿನ್ಯಾಸ. ಹೂವಿನ ಭಾಗಗಳು ಯಾವುವು? ಹೂವಿನ ಭಾಗಗಳು ಯಾವುವು ಅಂತಂದ್ರೆ ಇಲ್ಲಿ ಒಂದು ಗುಲಾಬಿ ಹೂವನ್ನು ತೊಗೊಂಡ್ರೆ ಇದರಲ್ಲಿ ಇವು ಪುಷ್ಪದಳಗಳು, ಅದೇ ರೀತಿ ಪುಷ್ಪಪತ್ರಗಳು. ಇನ್ನೊಂದು ದಾಸವಾಳವನ್ನು ಹೂವು ತೊಗೊಂಡ್ರೆ ಈ ರೀತಿ ಬರೋದು ಇದು ಕೇಸರ, ಇದು ಶಲಾಕೆ, ಕೇಸರ ದಂಡ. ಎಸ್, ಇವು ಹೂವಿನ ಭಾಗಗಳಾದವು. ಪ್ರಶ್ನೆ ಹತ್ತು, ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಹೂಗಳಿವೆ? ಹುಲ್ಲು, ಮೆಕ್ಕೆಜೋಳ, ಗೋಧಿ, ಮೆಣಸಿನಕಾಯಿ, ಟೊಮೆಟೊ, ತುಳಸಿ, ಅರಳಿ, ಬೀಟೆ ಮರ, ಆಲ, ಮಾವು, ನೇರಳೆ, ಸೀಬೆ, ದಾಳಿಂಬೆ, ಪಪಾಯ, ಬಾಳೆ, ನಿಂಬೆ, ಕಬ್ಬು, ಆಲೂಗಡ್ಡೆ, ಕಡಲೆಕಾಯಿ. ಇವು ಇವೆಲ್ಲ ಸಸ್ಯಗಳದಾವು. ಆದ್ರೆ ಹೂಗಳು ಇರುವಂಥ ಸಸ್ಯಗಳು ಯಾವುವು ಅಂತೇಳಿ ಕೇಳಿದ್ದಾರೆ. ಎಸ್ಪೆಷಲಿ ಇವುಗಳಲ್ಲಿ ಹುಲ್ಲು, ಮೆಕ್ಕೆಜೋಳ, ಗೋಧಿ, ಮೆಣಸಿನಕಾಯಿ, ಟೊಮೆಟೊ, ತುಳಸಿ, ಬೀಟೆ ಮರ, ಆಲ, ಮಾವು, ನೇರಳೆ, ಸೀಬೆ, ದಾಳಿಂಬೆ, ಬಾಳೆ, ನಿಂಬೆ, ಕಡಲೆಕಾಯಿ ಇವೆಲ್ಲ ಏನಂತಂದ್ರೆ ಹುಲ್ಲುಗಳಿರುವಂಥ ಸಸ್ಯಗಳದಾವು, ಹೂಗಳಿರುವಂಥ ಸಸ್ಯಗಳು ಇವೆಲ್ಲ. ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಮತ್ತು ಪ್ರಕ್ರಿಯೆಯನ್ನು ಹೆಸರಿಸಿ. ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಯಾವುದಂತಂದ್ರೆ ಎಲೆ. ಎಲೆ ಇದ್ದದ್ದು ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ. ಸಸ್ಯದ ಎಲೆಗಳು ಏನು ಮಾಡ್ತಾವೆ ಅಂದ್ರೆ ಸೂರ್ಯನ ಬೆಳಕಿನಲ್ಲಿ ಆಹಾರವನ್ನು ತಯಾರಿಸ್ತವೆ. ಹಗಲು ಹೊತ್ತಿನಲ್ಲಿ ಸಸ್ಯಗಳು ತಮ್ಮ ಆಹಾರವನ್ನು ತಾವು ತಯಾರಿಸ್ತವೆ. ಅಂದ್ರೆ ಅವು ಸ್ವಪೋಷಕಗಳಾಗ್ಯಾವ. ಯಾವ ರೀತಿ ತಯಾರಿಸ್ತವೆ ಅಂತಂದ್ರೆ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಸೂರ್ಯನ ಬೆಳಕಿನಲ್ಲಿ ಉಪಯೋಗಿಸಿಕೊಂಡು ಆಹಾರವನ್ನು ತಯಾರಿಸುವಂಥ ಒಂದು ಪ್ರಕ್ರಿಯೆಗೆ ಏನಂತಾರಂದ್ರೆ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಅಂತೇಳಿ ಕರೀತಾರೆ. ಇದು ಒಂದು ಸಸ್ಯ ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯನ ಬೆಳಕನ್ನು ಉಪಯೋಗಿಸಿಕೊಂಡು ಆಹಾರವನ್ನು ತಯಾರಿಸ್ತೈತಿ. ಎಲೆಗಳಲ್ಲಿ ಏನಿರ್ತೈತಿ? ಪತ್ರ ಹರಿತಿರ್ತೈತಿ. ನೀರು, ಖನಿಜ ಲವಣ ಬೇರಿನ ಮೂಲಕ ಬೇರು ಇದ್ದದ್ದು ಎಲೆಗಳಿಗೆ, ಬೇರಿದ್ದದ್ದು ಕಾಂಡದ ಮುಖಾಂತರ ಎಲೆಗಳಿಗೆ ಸಾಗಿಸ್ತೈತಿ. ಹೂವಿನ ಯಾವ ಭಾಗದಲ್ಲಿ ನೀವು ಅಂಡಾಶಯವನ್ನು ಕಾಣುವಿರಿ? ಹೂವಿನ ಶಲಾಕೆಯ ಭಾಗದಲ್ಲಿ ನಾವು ಅಂಡಾಶಯವನ್ನು ಕಾಣುತ್ತೀವಿ. ಈ ಭಾಗದಲ್ಲಿ ಇದೇನು ಹಸಿರು ಬಣ್ಣ ಇದೆ, ಇದು ಶಲಾಕೆ ಅಂತ ಕರೀತಾರೆ. ಈ ಭಾಗದಲ್ಲಿ ಏನು ಕಂಡು ಬರ್ತವೆ? ಅಂಡಾಶಯಗಳು ಕಂಡು ಬರ್ತವೆ. ಪಸ್ ಪುಷ್ಪಪತ್ರಗಳು ಪ್ರತ್ಯೇಕವಿರುವ ಮತ್ತು ಪುಷ್ಪಪತ್ರ ಸೇರಿರುವ ಎರಡು ಸಸ್ಯಗಳನ್ನು ಹೆಸರಿಸಿ. ಒಂದು ಗುಲಾಬಿ ಹೂವಿನಲ್ಲಿ ಏನಿರ್ತೈತೆ ಅಂದ್ರೆ ಪುಷ್ಪ ಪತ್ರಗಳು ಪ್ರತ್ಯೇಕ ಇರ್ತಾವೆ. ಆದ್ರೆ ದಾಸಿವಾಳವನ್ನು ಹೂವನ್ನು ತೊಗೊಂಡ್ರೆ ಪುಷ್ಪಪತ್ರಗಳು ಸೇರಿಕೊಂಡಿರ್ತಾವೆ. ಎಸ್, ಇದು ಗುಲಾಬಿ ಹೂವು, ಇದು ದಾಸವಾಳ ಹೂವು. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡ್ಕೋಬೋದು. Like, share and subscribe. Thank you for watching this video.